ಕಲಬುರಗಿ, ಯಾದಗಿರಿ, ವಿಜಯಪುರ ಜಿಲ್ಲೆಯ ಪ್ರಮುಖ ಜೀವನಾಡಿಯಾಗಿರುವ ಭೀಮಾ ನದಿಯು ಹತ್ತಾರು ಸಮಸ್ಯೆಗಳಿಂದ ನಿರಂತರವಾಗಿ ಸಂಕಷ್ಟದಲ್ಲಿದೆ. ಹೀಗಾಗಿ ದಶಕದ ಬಳಿಕ ಕಲಬುರಗಿ ಜಿಲ್ಲೆಯಲ್ಲಿ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಭೀಮಾನದಿ ಬಗ್ಗೆ ಸಮಗ್ರವಾಗಿ ಚರ್ಚೆವಾಗಲಿ ಎಂದು ಈ ಭಾಗದ ಜನರ ಒತ್ತಾಯಿಸಿಯಾಗಿದೆ ಎಂದು ಕೆಪಿಸಿಸಿ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ಜೆಎಂ ಕೋರಬು ಅವರು ಇಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ದಿನಾಚರಣೆ ಪ್ರಯುಕ್ತ ಇದೇ ಸೆಪ್ಟೆಂಬರ್ 17 ರಂದು ಧ್ವಜಾರೋಹಣ ನೆರವೇರಿಸಿ ಸಂಜೆ ಸಚಿವ ಸಂಪುಟ ಸಭೆ ನಡೆಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕೃತ ಆದೇಶ ಹೊರಡಿಸಿದ್ದಾರೆ. ಇದರಿಂದ ತೀವ್ರ ಕುತೂಹಲ ಮೂಡಿಸಿದೆ. ಹೀಗಾಗಿ ನಮ್ಮ ಭಾಗದಲ್ಲಿ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಈ ಭಾಗದ ನೀರಾವರಿ ಯೋಜನೆಗಳಿಗೆ ಸಚಿವ ಸಂಪುಟ ಸ್ಪಂದಿಸಿದರೆ ಸಭೆ ಮಾಡಿದಕ್ಕೂ ಸಾರ್ಥಕವಾಗುತ್ತದೆ ಎಂಬುವುದು ರೈತರ ಆಗ್ರಹವಾಗಿದೆ. ಈ ಭಾಗದ ಪ್ರಮುಖ ನದಿಯಾಗಿರುವ ಭೀಮಾ ನದಿಗೆ ಯಾರು ಕೇಳೋರು ಹೇಳೋರು ಇಲ್ಲದಂತಾಗಿದೆ. ಮಳೆಗಾಲದಲ್ಲಿ ಭೀಮಾ ನದಿಯು ಉಗಮ ಸ್ಥಾನ ಮಹಾರಾಷ್ಟ್ರದಲ್ಲಿ ಹೆಚ್ಚಾಗಿ ಮಳೆ ಸುರಿದಾಗ ಭೀಮಾ ನದಿಗೆ ನೀರು ಬಿಡುತ್ತಾರೆ. ಆಗ ಏಕಾಏಕಿ ಎದುರಾಗಿ ಭೀಮಾ ನದಿಯ ಉಗಮ ಸ್ಥಾನ ಮಹಾರಾಷ್ಟ್ರದಲ್ಲಿ ಹೆಚ್ಚಾಗಿ ಮಳೆ ಸುರಿದಾಗ ಭೀಮಾ ನದಿಗೆ ನೀರು ಬಿಡುತ್ತಾರೆ. ಆಗ ಏಕಾಏಕಿ ಪ್ರವಾಹದ ಭೀತಿ ಎದುರಾಗಿ ಭೀಮಾ ನದಿಯ ದಡದಲ್ಲಿರುವ ಹತ್ತಾರು ಹಳ್ಳಿಗಳು ಸಂಪೂರ್ಣವಾಗಿ ಜಲವೃತಗೊಂಡ ಜನಜೀವನ ಅಸ್ತವ್ಯಸ್ತವಾಗುತ್ತದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ರಾಮಣ್ಣ ನಾಯ್ಕೋಡಿ, ಸಿದ್ದನಗೌಡ ಪಾಟೀಲ್ ಭಾಸಗಿ, ದಯಾನಂದ ದೊಡ್ಡಮನಿ ಉಪಸ್ಥಿತರಿದ್ದರು.
ಇವತ್ತು ನಮ್ಮದು ಸುದ್ದಿಗೋಷ್ಠಿ ವಿಚಾರ ಏನಂತಂದರೆ, ನನ್ನ ಹೆಸರು ಜಯಪ್ಪ ಮಲ್ಲಪ್ಪ ಕೊರ್ಬು, ಅಫ್ಜಲ್ಪುರ ತಾಲೂಕು UPCCದು ರಾಜ್ಯ ಉಪಾಧ್ಯಕ್ಷ ನಾನು, ಕಾಂಗ್ರೆಸ್ದು ಹಿಂದುಳಿದ ವರ್ಗದ್ದು. ನಮ್ಮ ಅಫ್ಜಲ್ಪುರ ತಾಲೂಕ ನದಿ ಪಕ್ಕಕ್ಕೆ ಹಾಯ್ದು ಸಹಿತ ಬರಗಾಲ ಭವನದಿಂದ ಪ್ರತಿ ವರ್ಷ ಆಗ್ತಾಯಿದೆ. ಅದಕ್ಕಾಗಿ ಏನು ದಿನಾಂಕ 17/9/2024ರಂದು ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಸಚಿವ ಸಂಪುಟ ಕರೆದಿದ್ದಾರೆ. ಅದು ಭಾಳ ನಮಗೆ ಖುಷಿಯಾಗುವಂಥ ವಿಚಾರ, welcome ಮಾಡುವಂಥ ವಿಚಾರ. ನಾನು ಅದಕ್ಕೆ ಸ್ವಾಗತಿಸುತ್ತೇನೆ, ಭಾಳ ಖುಷಿಯಾಗುತ್ತೆ. ಆದರೆ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಬಂದು ಅವರು ಒಂದು ಕ್ಯಾಬಿನೆಟ್ ಏನು ಕರೆದಿದ್ದಾರೆ, ಅನೇಕ ಯೋಜನೆಗಳಿಗೆ ಅವರು ಅಪ್ರೂವ್ ಕೊಡಬೇಕಂತ ನಾನು ಈ ವಾಹಿನಿ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತೀನಿ. ಯಾಕಂದರೆ ಈಗಾಗಲೇ ಅವರು ಎಷ್ಟೋ ಗ್ಯಾರಂಟಿ ಯೋಜನೆಗಳು ಕೊಟ್ಟಾರೆ, ಭಾಗ್ಯಗಳ ಯೋಜನೆಗಳು ಕೊಟ್ಟಿದ್ದಾರೆ. ಅಂಥ ಒಂದು ಮುಖ್ಯಮಂತ್ರಿ ಇವತ್ತಿನ ದಿವಸ ನಮ್ಮ ಕಲ್ಯಾಣ ಕರ್ನಾಟಕ ಬಂದಿದ್ದು ನಮ್ಮ ಭಾಗ್ಯ. ಇವತ್ತು ನಮ್ಮ ವಿನಂತಿ ಏನಂತಂತಂದರೆ, ಬಚಾವತ್ ಆಯೋಗದ ಪ್ರಕಾರ ಭೀಮಾ ನದಿ ಹುಟ್ಟಿದ್ದು ಭೀಮಾ ಇದರಲ್ಲಿ ಮಹಾರಾಷ್ಟ್ರದಲ್ಲಿ. ಬಚಾವತ್ ಆಯೋಗ ಪ್ರಕಾರ ನಮಗೆ 45 TMC ನೀರು ಕೊಡಬೇಕು ಅಂತ ತಿಳ್ಕೊಂಡು ಬಚಾವತ್ ಆಯೋಗ ಡಿಸೈಡ್ ಮಾಡಿದೆ. ಆಂಧ್ರಕ್ಕೆ 5.1 TMC ಕೊಡಬೇಕಂತ ನಿರ್ಧಾರ ಆಗಿದೆ. ಆದರೆ ಇವತ್ತಿನ ದಿವಸ ಕೊನೆಗೆ ನೆಕ್ಸ್ಟ್ ಮಧ್ಯದಲ್ಲಿ ನಾವೆಲ್ಲ ಸರ್ಕಾರದಿಂದ ಅವರಿಗೆ ಸಲ್ಲಿಸಿದಾಗ ಸುಮಾರು ನಮಗೆ 15 TMC ನೀರು ಕೊಡ್ತಾ ಅಂತ ಹೇಳಿದರು. 45 ಕೊಡಲಿಲ್ಲ, 15 TMC ಕೊಡ್ತಾ ಅಂದ್ರೆ ನಾಮಕೆ ವ್ಯವಸ್ಥೆ ಒಂದು 2-3 ತಿಂಗಳಲ್ಲಿ ಕೊಟ್ಟರು. ಆ ನಂತರ ಬಂದ್ ಮಾಡಿ ಕೊನೆಗೆ 5 TMC ಕೊಡ್ತಾ ಅಂತಂದ್ರು, ಅದನ್ನು ಕೊಡಲಿಲ್ಲ. ಈಗ 1.7 TMC ಕೊಟ್ಟಿದ್ದಾರೆ ನೀರು. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಈಗ ಭೀಮಾ ನದಿ ಅಕ್ಕಪಕ್ಕ ನಮ್ದು ಏನಪ್ಪ ಅಂದ್ರೆ ಬಿಜಾಪುರದಲ್ಲೂ ಹಾಯ್ದಿದೆ, ಕಲಬುರಗಿ ಆಯ್ದಿದೆ, ಜೇವರ್ಗಿ ಆಯ್ದಿದೆ, ಮುಂದೆ ಕಡೆ ಗುಲ್ಬರ್ಗ ಆಯ್ದಿದೆ. ಅಕ್ಕಪಕ್ಕ ಹಳ್ಳಿ ಸುಮಾರು 164 ಹಳ್ಳಿ ಆ ಫ್ಲಡ್ ಬಂದಾಗ ತೊಂದರೆ ಅನುಭವಿಸ್ತಾರೆ. ಅದೇ ಬೇಸಿಗೆ ಕಾಲದೊಳಗೆ ಕುಡಿಲಿಕ್ಕೂ ನೀರಿಲ್ಲ, ಜಾನುವಾರುಗೂ ಇರಲ್ಲ, ಮನುಷ್ಯರಿಲ್ಲ. ಅಂಥ ಪರಿಸ್ಥಿತಿ ಈ ನಮ್ಮ ಭೀಮಾ ನದಿ ಭಾಗದಲ್ಲಿ ಬರ್ತಕ್ಕಂಥ ಕಲಬುರಗಿ ಆಗಲಿ, ಬಿಜಾಪುರ ಆಗಲಿ ಮತ್ತು ನಮ್ಮ ಜೇವರ್ಗಿ ಎಲ್ಲ ತಾಲೂಕುಗಳು ಅನುಭವಿಸ್ತಾ ಇದ್ದಾವೆ. ಇದಕ್ಕಾಗಿ ನಾನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಒಳಗೆ ನಾವು ಕೇಳ್ತಾ ಇರೋದು, ಕ್ಯಾಬಿನೆಟಲ್ಲಿ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು, ನೀವು ಕಾವೇರಿಗೆ ಎಷ್ಟು ಇಂಟ್ರೆಸ್ಟ್ ತೊಗೊಂಡ್ಬಿಟ್ಟು ಅವತ್ತಿನ ದಿವಸ ಕಾವೇರಿ ಪ್ರಾಬ್ಲಮ್ ಸಾಲ್ವ್ ಮಾಡಿ, ಏನು ಸುಪ್ರೀಂ ಕೋರ್ಟ್ ತನಕ ಹೋಗಿ ಏನು ನಮ್ಮ ನೀರನ್ನು ನಾವು ಉಳಿಸ್ಕೊಂಡಿದ್ದೀವಿ, ಅದೇ ಥರ ನಮ್ಮ ಭೀಮನದಿ ಇದ್ರ ಮ್ಯಾಗ ಇದಕ್ಕೂ ನಾವು ಲಕ್ಷ್ಯ ಹಾಯಿಸಿ ಬಚಾವತ್ ಆಯೋಗ ಪ್ರಕಾರ ಬರ್ತಕ್ಕಂಥ ನೀರು ನಮ್ಗೆ ಅದು ಬಳಕೆ ಆಗುವಂಥ ಒಂದು ವ್ಯವಸ್ಥೆ ನೀವು ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ. ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಇವತ್ತು ಉಜ್ಜಿನಿ ಡ್ಯಾಮ್ ಅದು ಏನಿತ್ತು ಒರಿಜಿನಲ್ ಡ್ಯಾಮ್, ಇವತ್ತು 3 ಮೀಟರ್ ಹೇಳೋದು ಕೇಳದೆ ರೈಸ್ ಮಾಡ್ಕೊಂಡ್ಬಿಟ್ಟು ನೀರು ಉಳಿಸ್ಕೊತಾ ಇದ್ದಾರೆ. ಸೊ ಅದನ್ನ ಕೆನಾಲ್ ಮಾಡಿಬಿಟ್ಟು 50 ಕಿಲೋಮೀಟರ್ ದೂರ ಒಯ್ದು ಅಂಡರ್ಗ್ರೌಂಡ್ ಕೆನಾಲ್ ಮಾಡ್ಕೊಂಡ್ಬಿಟ್ಟು ಸಿನ್ನೂರು ಅಂತ ಹೊಳೆಯ ನದಿಗೆ ಹಳಕ್ಕೆ ಅಲ್ಲಿ ಸೇರಿಸಿಬಿಟ್ಟಿದ್ದಾರೆ ನೀರು, ಸಿನ್ನಾಳ ಅಲ್ಲಿ ಸೇರಿಸಿದ್ದಾರೆ. ಆದ್ರೆ ನಮ್ಮದು ಯಾಕೆ ಆಗ್ತಾ ಇಲ್ಲ? ಏನು ಕೊರತೆ ಇದೆ ನಮಗೆ? ಆಗಿನ ಕಾಲದಲ್ಲಿ ಯಾವುದೋ ಒಂದು ಕಾರಣಾಂತರದಿಂದ ನಮ್ಮವರು ನೀರು ಬಳಕೆ ಮಾಡ್ಕೊಳ್ಳಿಲ್ಲ. ಈಗ ಎಲ್ಲ ರೈತರು ಸಹಿತ ಬಹಳ ಜಾಣರಾಗಿದ್ದಾರೆ. ರೈತರು ಒಲವು ಜಾಸ್ತಿ ತೋರು ಕಮರ್ಷಿಯಲ್ ಸೈಡ್ ಹೋಗ್ತಾ ಇದ್ದಾರೆ. ದ್ರಾಕ್ಷಿ ಆಗಲಿ, ಕಬ್ಬು ಆಗಲಿ, ಬಾಳೆ ಆಗಲಿ. ಸೊ ಇವೆಲ್ಲ ನೀರು ಅವಶ್ಯಕತೆ ಇದೆ. ರೈತರು ಬಹಳ ತೊಂದರೆ ಸಿಕ್ಕಾಕೊಳ್ತಾ ಇದ್ದಾರೆ. ನಮ್ಮ ಕಲಬುರಗಿ ಜಿಲ್ಲೆಯ ಬರ್ತಕ್ಕಂಥ ಅಫಜಲ್ಪುರ ಆಗಲಿ, ಬಡದಾಳ, ಅದು ಎಲ್ಲಕ್ಕಿಂತ ಹೆಚ್ಚಾಗಿ ಅಂತಂದ್ರೆ ನಮ್ಮ ಕರ್ಜಗಿ, ಮಾಶಾಳ, ಬಡದಾಳ ಫುಲ್ ಡ್ರೈ ಆಗಿದೆ. ಅದಕ್ಕೆ ದಯವಿಟ್ಟು ನಮ್ಮ ಇಡೀ ಅಫಜಲ್ಪುರ ತಾಲೂಕಾಗಲಿ, ದೇವರಿಗೆ ಆಗಲಿ, ಇವತ್ತು ನಮ್ಮ ಆಳಂದ ಆಗಲಿ, ಫುಲ್ಲು ನೀರಾವರಿ ಆಗಬೇಕು. ನೀರಾವರಿ ಆಗಬೇಕಂತಂದ್ರೆ ಭೀಮಾನದಿಂದ ಲಿಫ್ಟ್ ಇರಿಗೇಷನ್ ಆಗಬೇಕು. ಹೆಂಗೆ ಆಳದಿಂದ ಆಳಂದ BR Patil ಅವರು ಈಗ ಏನು ತೊಗೊಂಡು ಹೋಗಿದ್ದಾರೆ ಅವರು ನೀರಾವರಿ ಕೆರೆ ತುಂಬ ಯೋಜನೆದಾಗ. ಆದ್ರೆ ಅಲ್ಲಿ ನೀರಿದ್ರೆ ತಾನೇ ಕೆರೆ ತುಂಬ ಯೋಜನೆ ಮಾಡಕ್ಕೆ ಸಾಧ್ಯ ಇರೋದು. ನೀರೇ ಇಲ್ಲ ಅಂದ್ರೆ ಕಷ್ಟ ಆಗ್ತದೆ. ಅದಕ್ಕೆ ಬಚಾವ್ ಆಯೋಗದ ಏನು ಕಾನೂನು ಪ್ರಕಾರ ನಮ್ಗೆ ಏನು ಬರ್ತಕ್ಕಂಥ ನೀರಿದೆ, ಆ ನೀರಿನ ಸಲುವಾಗಿ ನಮ್ಮ ಎಲ್ಲ ಶಾಸಕರ ಜೊತೆಯಾಗಿ ಸನ್ಮಾನ್ಯ CM ಅವರ ಗಮನಕ್ಕೆ ತಂದು ಇದನ್ನ ನಾವು ಮಾಡಿಕೊಡ್ಬೇಕಂತ ತಿಳ್ಕೊಂಡು ನಾವು ಕ್ಯಾಬಿನೆಟ್ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ತೇನೆ. ನಮಗೆ MI thanks, ನೀರು ಸಂಗ್ರಹ ಮಾಡುವಂಥ ಒಂದು MI ಕೆರೆಗಳನ್ನು ನಾವು ನಿರ್ಮಾಣ ಮಾಡಿದ್ರೆ ಮಳೆಗಾಲದಾಗೂ ಇರುತ್ತೆ, ಮತ್ತು ಲಿಫ್ಟ್ ಇರಿಗೇಷನ್ ಮಾಡಿದ್ರೆ ಅದು ನೀರು ತುಂಬಕ್ಕೆ ಸಾಧ್ಯ ಇದೆ. ನಮಗೆ ಪ್ರತಿ ಸಲ 3 ತಿಂಗಳ April, May, June, March, April, May, June ಭಾಳ ತೊಂದರೆ ಆಗ್ತದೆ. ಸೊ ಇದೆಲ್ಲ ಬಗೆಹರಿಸಬೇಕಾಗಿತ್ತು ಅಂತಂದರೆ ಮಹಾರಾಷ್ಟ್ರ ಸರ್ಕಾರ ಜೊತೆ ಮತ್ತು ಸೆಂಟ್ರಲ್ ಜೊತೆ ಮತ್ತು ಸುಪ್ರೀಂ ಕೋರ್ಟ್ ಹೋಗುವುದು ಆದರೂ ಪರವಾಗಿಲ್ಲ, ನಮ್ಮ ಬರ್ತಕ್ಕಂಥ 15 TMC ನೀರು ತರುವಂಥ ವ್ಯವಸ್ಥೆ ಆಗಬೇಕು. ಮತ್ತು ನಮ್ಮ ಗಣಗಾಪುರದ ದೇವಸ್ಥಾನ ಅದು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಅಂತ ಭಕ್ತಾದಿಗಳು ಬರ್ತಾರೆ. ಸುಮಾರು ವರ್ಷ ಒಂದು 7 ಕೋಟಿ, 6 ಕೋಟಿ ರೂಪಾಯಿ ಇನ್ಕಮ್ ಬರ್ತದೆ. ಅದಕ್ಕೂ ಪ್ರಾಧಿಕಾರನ ಮಾಡಿ ಅದಕ್ಕೂ ಸುಮಾರು ಒಂದು 200-300 ಕೋಟಿ ಕೊಟ್ಟು ಅಭಿವೃದ್ಧಿ ಮಾಡುವಂಥ ಪಥದಲ್ಲಿ ಹೋಗ್ಬೇಕಂತ ನಾನು ಅದೊಂದು ಗಣಗಾಪುರ ಕೇಳ್ಕೊಳ್ತೀನಿ. ಆಮೇಲೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಮ್ಮ ಹೆರೂರು ಪಕ್ಕ ವರ್ಷ ನಮ್ಮ ಸೊನ್ನ ಬ್ಯಾರೇಜ್ದಿಂದ ಮತ್ತು ನಮ್ಮ ಭಾಗ್ಯವತಿ ಬ್ಯಾರೇಜ್ದಿಂದ ಕುಡಿಲಿಕ್ಕೆ ನೀರು ಕಲಬುರಗಿಯವರು ತೊಗೊಳ್ತಾರೆ. ಅದು ನಿಲ್ಲಿಸಬೇಕು ಅಂತಂದ್ರೆ ಹೆರೂರು ಹತ್ರ ಒಂದು ಯಾವುದೋ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಚಲೋತನ ಮಾಡಿದ್ರೆ ಅಲ್ಲಿ ನೀರು ಸ್ಟಾಕ್ ಆಗ್ತದೆ, ಆ ಕಲಬುರಗಿ ಕುಡಿಯೋಕ್ಕೂ ನಾನು ಅನುಕೂಲ ಆಗ್ತದೆ.